ಆಚಾರ್ಯ ಶ್ರೀಯವರು ಈಗ ಆ ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ ಅರವತ್ತ ಐದು ಮತ್ತು ಅರವತ್ತ ಆರನ್ನು ಹೇಳುತ್ತಾರೆ, ಕೇಳಿರಿ. ಏಕಂ ಚ ಧೋಣಿ ತಿಣ್ಣಿಯ ಚತ್ತಾರಿಯ ಪಂಚ ಇಂದ್ರಿಯ ಜೀವ ಬಾದರ ಪಜ್ಜತ್ತಿದರ ಪಯಡಿ ಓ ನಾಮಕಮ್ಮಸ ಏದಾಹಿ ಯ ನಿವ್ವತ್ತ ಜೀವಟಾಣಾಣ ಓ ಕರಣ ಬೂದಾಹಿಂ ಪಯಡೀಹಿಂ ಪುಗ್ ಪೊಗ್ಗಲಮಾಯಿಹಿಂ ತಾಹಿಂ ಕಹ ಬಣ್ಣದೇ ಜೀವೋ. ಈಗ ಈ ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಏಕೇಂದ್ರಿಯ, ದ್ವಿ ಇಂದ್ರಿಯ, ತ್ರಿ ಇಂದ್ರಿಯ, ಚತುರಿಂದ್ರಿಯ, ಪಂಚೇಂದ್ರಿಯ ಜೀವ ಮತ್ತು ಬಾದರ, ಸೂಕ್ಷ್ಮ, ಪರ್ಯಾಪ್ತ, ಅಪರ್ಯಾಪ್ತ ಇವು ಜೀವಗಳಿವೆ. ಅವು ನಾಮಕರ್ಮದ ಪ್ರಕೃತಿಗಳು ಇವೆ. ಈ ಪ್ರಕೃತಿಗಳಿಂದಲೇ ಕರಣ ಸ್ವರೂಪವಾಗಿ ಜೀವ ಸಮಾಸಗಳು ರಚಿಸಲ್ಪಟ್ಟಿವೆ. ಆ ಪುದ್ಗಲಮಯ ಪ್ರಕೃತಿಗಳಿಂದ ರಚಿಸಲ್ಪಟ್ಟಂಥವುಗಳಿಗೆ ಜೀವ ಎಂದು ಹೇಗೆ ಹೇಳಲಾಗುತ್ತದೆ? ಈ ರೀತಿ ಪ್ರಶ್ನ ರೂಪದಲ್ಲಿ ಈ ಗಾಥೆಯನ್ನು ಅವರು ಹೇಳಿದರು.